ಸ್ನೇಹಿತರೆ, ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಈ ದಿನ ನಾವು ಅಮಾವಾಸ್ಯೆ ನಿಮಿತ್ತ ಶಿಶುನಾಳ ಶರೀಫರ ಗದ್ದುಗೆಗೆ ಹೋಗಿದ್ವಿ. ಶಿಶುನಾಳ ಶರೀಫರ ಮತ್ತು ಗೋವಿಂದ ಭಟ್ರ ಸಮಾಗಮ, ಗುರುಭಕ್ತರ ಗುರು ಶಿಷ್ಯರ ಒಂದು ಮುಖ್ಯವಾದ ಬಾಂಧವ್ಯ ಹಾಗೂ ಜಾತಿಯನ್ನು ಮೀರಿ ಬೆಳೆದಂಥ ಒಂದು ಭಾವೈಕ್ಯತೆಯ ಕೇಂದ್ರ ಅನ್ಬೋದು. ಆ ಒಂದು ಇದಕ್ಕೆ ಹೋಗಿದ್ವಿ. ನಾವು ಭಾಳ ಸಲ ಹೋಗಿದ್ದೀವಿ, ಆದರೆ ನಾರ್ಮಲ್ ವಿಡಿಯೋ ಮಾಡ್ತಿದ್ದೆ. ಈ ಸಲ ಸ್ಪೆಷಲ್ ಒಂದು ಸಲ ವಿಡಿಯೋ ಮಾಡೋಣ ಅಮಾವಾಸ್ಯೆ ನಿಮಿತ್ತ. ಇಷ್ಟು ಗದ್ದಲ ನೋಡಿದ್ದಿಲ್ಲ, ನಾರ್ಮಲಿ ಗದ್ದಲ ಇರ್ತಿತ್ತು, ಇಷ್ಟು ಗದ್ದಲ ಇರ್ತಿದ್ದಿಲ್ಲ. ಹೋದ್ವಿ, ಹೋಗಿ ತಕ್ಷಣ ಗದ್ದಲ ಬಾಳಿದ್ರಿಂದ ನಾವು ಗೋವಿಂದ ಭಟ್ಟ ಹಾಗೂ ಭಟ್ಟರ ಹಾಗೂ ಶಿಶುನಾಳ ಶರೀಫರ ಗದ್ದಿಗೆಗೆ ನಮಸ್ಕಾರ ಮಾಡಿ ಅವರ ಮೂರ್ತಿಯ ಬಸ್ ಸ್ಟ್ಯಾಂಡ್ ನೋಡ್ಬೋದು ನೀವು, ಇಲ್ಲಿ ಕಾಣ್ತಾವ. ಹ್ಞೂ ನಂತರ ಪ್ರದಕ್ಷಿಣೆ ಹಾಕಿದ್ವಿ, ಸಕ್ಕರೆ ಊದಿಸಿದ್ವಿ. ಆನಂತರ ನವಿಲುಗರಿಯ ಆಶೀರ್ವಾದ ಪಡೆದ್ವಿ. ಈ ನವಿಲುಗರಿ ಇಲ್ಲಿ ಹೋದವರು ಪ್ರತೀತಿ ಏನಂದ್ರೆ ನವಿಲುಗರಿಲಿ ಆಶೀರ್ವಾದ ತೊಗೊತಾರೆ. ಏ ನೋಡಿ, ಶಿಶುನಾಳ ಶರೀಫರು ಗುರು ಗೋವಿಂದ ಭಟ್ಟರು. ಹ್ಞೂ ಇದು ನೋಡಿ, ಇದೇನು ಹೇಳಿದ್ನಲ್ಲ, ನವಿಲುಗರಿಯಿಂದ ಅದನ್ನು ಇದು ಮಾಡ್ಕೊತಾರೆ ಅನ್ನೋದು ಪ್ರತೀತಿ. ಓಕೆ, ಎಲ್ಲರೂ ನವಿಲುಗರಿ ಆಶೀರ್ವಾದ ಪಡ್ಕೊತಾರೆ ಸಕ್ಕರೆ ಓದಿಸಿದ ನಂತರ. ಆ ನಂತರ ನಾವು ಪ್ರದಕ್ಷಿಣೆ ಹಾಕಿ ಅಲ್ಲಿ ಹಿಂದೆ ಇರ್ತಕ್ಕಂಥ ಗೋವಿಂದ ಭಟ್ಟರ ಹಾಗೂ ಕೃಷ್ಣ ಶರೀಫರ ಒಂದು ಗುಡಿ ಇದೆ, ದೇವಾಲಯ, ಅಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಮುಂದೆ ಇರೋದು ಗದ್ದಿಗೆ, ಇದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲಿ ಹೋಗಿ ಮತ್ತು ಅಲ್ಲಿ ನಮಸ್ಕಾರ ಮಾಡಿವಿ. ಈ ದಿನ ಪ್ರಯಾಣವನ್ನು ಮುಗಿಸಿದ್ವಿ. ಎಲ್ಲರಿಗೂ ಧನ್ಯವಾದಗಳು. ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್.